ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಸೌಮ್ಯ, ಆಯುರ್ವೇದ ವೈದ್ಯೆ, ಉಡುಪಿಯಿಂದ ಮಾತಾಡ್ತಿದ್ದೀನಿ. ಇವತ್ತು ಅಮ್ಲಪಿತ್ತ ಅಂದ್ರೆ ಗ್ಯಾಸ್ಟ್ರೈಟಿಸ್ ಆಸಿಡಿಟಿ ಬಗ್ಗೆ ಒಂದು ಸಂಪೂರ್ಣ ಮಾಹಿತಿಯನ್ನ ನಿಮ್ ಜೊತೆ ಹಂಚ್ಕೊಳ್ಳೋದಕ್ಕೆ ಬಂದಿದ್ದೀನಿ. ಮೊದಲಿಗೆ ಈ ಗ್ಯಾಸ್ಟ್ರೈಟಿಸ್ ಅಂದ್ರೆ ಆಸಿಡಿಟಿ ಅಂದ್ರೆ ಏನು, ಇದರ ಲಕ್ಷಣಗಳು ಏನು, ಎಷ್ಟು ತರದ ಗ್ಯಾಸ್ಟ್ರೈಟಿಸ್ ಗಳನ್ನ ಆಯುರ್ವೇದದಲ್ಲಿ ಹೇಳಲ್ಪಟ್ಟಿದೆ, ಸೊ ಈ ಗ್ಯಾಸ್ಟ್ರೈಟಿಸ್ ಬರೋದಕ್ಕೆ ಕಾರಣಗಳೇನು ಹಾಗೂ ಆಯುರ್ವೇದದಲ್ಲಿ ಇದಕ್ಕೆ ಯಾವ ರೀತಿ ಚಿಕಿತ್ಸೆ, ಪರಿಹಾರ ಮತ್ತು ಮನೆಮದ್ದುಗಳನ್ನು ಹೇಳಲಾಗಿದೆ ಅನ್ನೋದನ್ನ ತಿಳಿಯೋಣ. ಇತ್ತೀಚಿನ ದಿನಗಳಲ್ಲಿ ಈ ಗ್ಯಾಸ್ಟ್ರೈಟಿಸ್ ಅನ್ನೋದು ಒಂದು ಚಿಕ್ಕ ಮಗುವಿನಿಂದ ಹಿಡಿದು ವಯಸ್ಸಾಗಿರುವವರಲ್ಲಿಯೂ ಒಂದು ಕಾಮನ್ ಪ್ರಾಬ್ಲಮ್ ಆಗ್ತಾ ಇದೆ. ಸೊ ಇದಾದ್ರೆ ಈ ಗ್ಯಾಸ್ಟ್ರೈಟಿಸ್ ಅಂದ್ರೆ ಏನು ಅಂತ ನೋಡೋದಾದ್ರೆ, ಹೊಟ್ಟೆಯಲ್ಲಿ ಅತಿಯಾದ ಗ್ಯಾಸ್ಟ್ರಿಕ್ ಜ್ಯೂಸ್ ಸೆಕ್ರಿಷನ್ ಆಗೋದ್ರಿಂದ ಹೊಟ್ಟೆಯ ಇನ್ನರ್ ಲೇಯರ್ ಅಂದ್ರೆ ಹೊಟ್ಟೆಯ ಒಳಪದರ ಇರೋಷನ್ ಅಂದ್ರೆ ಗಾಯ ಹುಣ್ಣುಗಳಾಗಿ ಜೀರ್ಣಶಕ್ತಿಯನ್ನ ಕಳೆದುಕೊಳ್ಳುವಂಥದ್ದು. ಇದರ ಲಕ್ಷಣಗಳು ನೋಡೋದಾದ್ರೆ ಹೊಟ್ಟೆ ಉಬ್ಬರ, ಎದೆ ಉರಿ, ಸಂಕಟ, ಹೊಟ್ಟೆ ನೋವು, ಹೊಟ್ಟೆ ಹಸಿವು ಕಡಿಮೆ ಆಗ್ಬಹುದು, ಕೆಲವರಿಗೆ ಕಾನ್ಸ್ಟಿಪೇಷನ್ ಆಗ್ಬಹುದು, ಇನ್ನ ಕೆಲವರಿಗೆ IBS ಅಂದ್ರೆ ಪದೇ ಪದೇ ಮಲವಿಸರ್ಜನೆ ಕೂಡ ಆಗಬಹುದು. ಇನ್ನು ಇದರ ಟೈಪ್ಸ್ ಗಳನ್ನು ನೋಡೋದಾದ್ರೆ ಈ ಲಕ್ಷಣಗಳನ್ನ ಆಧರಿಸಿ 5 ತರದ ಅಮ್ಲಪಿತ್ತ ಅಂದ್ರೆ ಗ್ಯಾಸ್ಟ್ರೈಟಿಸ್ ಅನ್ನ ಆಯುರ್ವೇದದಲ್ಲಿ ಹೇಳಲಾಗಿದೆ. ಮೊದಲನೇದು ವಾತಜ, ಎರಡನೇದು ಪಿತ್ತಜ, ಮೂರನೇದು ಕಫಜ, ನಾಲ್ಕನೇದು ದ್ವಂದ್ವಜ, ಐದನೇದು ಸನ್ನಿಪಾತಜ ಅಂತೇಳಿ. ಹಾಗಾಗಿ ನಮ್ಮಲ್ಲಿ ಬರುವ ಪೇಷಂಟ್ಗಳಿಗೆ ನಾವು ಈ ಯಾವ ತರದ ಗ್ಯಾಸ್ಟ್ರೈಟಿಸ್ ಅವರಿಗಿದೆ ಅಂತ ನಾವು ಈ ಲಕ್ಷಣಗಳನ್ನು ನೋಡಿ ಡಿಸೈಡ್ ಮಾಡ್ತೀವಿ. ಆನಂತರ ಅವರಿಗೆ ಸೂಕ್ತ ಚಿಕಿತ್ಸೆಯನ್ನ ನೀಡುವಂತದನ್ನು ಮಾಡ್ತೀವಿ. ಇನ್ನು ಈ ಗ್ಯಾಸ್ಟ್ರೈಟಿಸ್ ಬರೋದಕ್ಕೆ ಕಾರಣಗಳನ್ನು ನೋಡೋದಾದ್ರೆ ಆಯುರ್ವೇದ 3 ತರದ ಕಾರಣಗಳನ್ನು ಹೇಳಿದ್ದಾರೆ. ಮೊದಲನೇದು ಆಹಾರ, ವಿಹಾರ ಮತ್ತು ವಿಚಾರದಲ್ಲಿ ವ್ಯತ್ಯಾಸ. ಈ ಆಹಾರದಲ್ಲಿ ಯಾವ ರೀತಿ ವ್ಯತ್ಯಾಸಗಳನ್ನು ಮಾಡಿದ್ರೆ ಈ ಗ್ಯಾಸ್ಟ್ರೈಟಿಸ್ ಅಥವಾ ಅಸಿಡಿಟಿ ಬರುತ್ತೆ ಅಂತ ನೋಡೋದಾದ್ರೆ, ಅತಿಯಾದ ಆಹಾರ ಸೇವನೆ ಮಾಡುವವರಿಗೆ ಈ ಗ್ಯಾಸ್ಟ್ರೈಟಿಸ್ ಬರಬಹುದು. ಅತಿ ವೇಗವಾಗಿ ತಿನ್ನುವವರಿಗೂ ಆ ಗ್ಯಾಸ್ಟ್ರೈಟಿಸ್ ಬರ್ಬೋದು. ಅತಿ ವೇಗವಾಗಿ ತಿನ್ನೋದು ಅಂತ ಹೇಳಿದ್ರೆ ಒಂದ್ 5 ನಿಮಿಷದಲ್ಲೇ ಅವ್ರು ಊಟ ಮುಗಿಸ್ಕೊಂಡ್ಬಿಡ್ತಾರೆ. ಈ ರೀತಿ ತುಂಬಾ ಫಾಸ್ಟ್ ಆಗಿ ಏನಾದ್ರು ಅವರು ಆಹಾರವನ್ನು ಸೇವಿಸ್ತಾ ಇದ್ರು ಅವರಿಗೆ ಈ ಗ್ಯಾಸ್ಟ್ರೈಟಿಸ್ ಬರಬಹುದು. ಅತಿಯಾದ ಖಾರ, ಹುಳಿ, ಉಪ್ಪು ಸೇವನೆಯಿಂದಲೂ ಈ ಗ್ಯಾಸ್ಟ್ರೈಟಿಸ್ ಬರಬಹುದು. ಅತಿಯಾದ ಕರಿದ ತಿಂಡಿಗಳು, ಸಾಫ್ಟ್ ಡ್ರಿಂಕ್ಸ್ಗಳು, ಜಂಕ್ ಫುಡ್ಸ್ಗಳು, ಸೊ ಆಮೇಲೆ ಆಲ್ಕೋಹಾಲ್ ಕನ್ಸಂಪ್ಷನ್, ಆಲ್ಕೋಹಾಲ್ ಅನ್ನ ಸೇವಿಸುವವರಿಗೂ ಈ ಗ್ಯಾಸ್ಟ್ರೈಟಿಸ್ ಬರಬಹುದು. ಲೇಟ್ ನೈಟ್ ಊಟ ಮಾಡುವವರಿಗೂ ಬರಬಹುದು. ಹಸಿವು ಇಲ್ಲದೆ ಇದ್ರೂ ಪದೇ ಪದೇ ತಿನ್ನುವವರಿಗೂ ಈ ಗ್ಯಾಸ್ಟ್ರೈಟಿಸ್ ಬರಬಹುದು. ಇನ್ನು ಎರಡನೇದು ವಿಹಾರದಲ್ಲಿ ತಪ್ಪುಗಳನ್ನ ಮಾಡುವಂಥದ್ದು. ಹಾಗಾದ್ರೆ ಈ ವಿಹಾರ ಅಂದ್ರೆ ಏನು? ಸೊ ವಿಹಾರ ಅಂತ ಹೇಳಿದ್ರೆ ನಮ್ಮ ರುಟೀನ್ ಆಕ್ಟಿವಿಟೀಸ್, ಅಂದ್ರೆ ಒಬ್ಬ ಮನುಷ್ಯ ಬೆಳಗ್ಗೆಯಿಂದ ಸಂಜೆವರೆಗೂ ಅವನ ಆಕ್ಟಿವಿಟೀಸ್ ಇದೇ ರೀತಿ ಇರ್ಬೇಕು ಅಂತ ಆಯುರ್ವೇದ ಹೇಳಲ್ಪಟ್ಟಿದೆ. ದಿನಚರ್ಯದಲ್ಲಿ ಇದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿ ಇದೆ. ಅದರಲ್ಲಿ ವ್ಯತ್ಯಾಸ ಯಾವುದು ಅಂತ ನೋಡೋದಾದ್ರೆ ಸುಡು ಬಿಸಿಲಿನಲ್ಲಿ ಕೆಲಸ ಮಾಡುವವರಿಗೂ ಈ ಗ್ಯಾಸ್ಟ್ರೈಟಿಸ್ ಬರಬಹುದು. ಅತಿಯಾದ ವ್ಯಾಯಾಮ ಮಾಡುವುದರಿಂದ ಬರಬಹುದು.
ಅತಿಯಾಗಿ ಕೂತು ಕೆಲಸ ಮಾಡುವವರಿಗೂ ಬರ್ಬೋದು. ಹಾಗೆ ನಿದ್ರಾಹೀನತೆ ಅಂದ್ರೆ ನಿದ್ದೆ ಸರಿಯಾಗಿ ಮಾಡದೇ ಇದ್ರೂನು ಈ ಗ್ಯಾಸ್ಟ್ರೈಟಿಸ್ ಬರಬಹುದು. ಇನ್ನು ಮೂರನೇದು ವಿಚಾರದಲ್ಲಿ ವ್ಯತ್ಯಾಸ. ಈ ವಿಚಾರ ಅಂದ್ರೆ ಏನು? ವಿಚಾರ ಅಂತ ಹೇಳಿದ್ರೆ ನಮ್ಮ ಥಿಂಕಿಂಗ್, ನಮ್ಮ ಆಲೋಚನೆಗಳು, ನಮ್ಮ ಭಾವನೆಗಳು, ನಮ್ಮ ಇಮೋಷನ್ಸ್ ಗಳಿಂದಲೂ ವ್ಯತ್ಯಾಸ ಆದಾಗ ಗ್ಯಾಸ್ಟ್ರೈಟಿಸ್ ಬರ್ಬೋದು. ಯಾವ ರೀತಿ ಇಮೋಷನ್ಸ್ ವ್ಯತ್ಯಾಸಗಳು ಅಂತ ಹೇಳಿದ್ರೆ ಸ್ಟ್ರೆಸ್, ಅತಿಯಾದ ಸ್ಟ್ರೆಸ್ ತಗೊಳ್ಳುವಂಥದ್ದು, ಸಣ್ಣ ಸಣ್ಣ ಚಿಕ್ಕ ಪುಟ್ಟ ವಿಷಯಗಳಿಗೂ ಬೇಜಾರ್ ಮಾಡ್ಕೊಳ್ಳುವಂಥದ್ದು, ಸಿಕ್ಕಾಪಟ್ಟೆ ಸಿಟ್ಟು ಮಾಡ್ಕೊಳ್ಳೋದು, ದರ್ಪ ತೋರುವಂಥದ್ದು, ಈಗೋ ಅಂತ ಹೇಳ್ತಾರೆ. ಈ ರೀತಿಯ ಒಂದು ಇಮೋಷನ್ಸ್ ಗಳನ್ನ ಅತಿಯಾಗಿ ಇಟ್ಕೊಂಡವರಿಗೂ ಈ ಗ್ಯಾಸ್ಟ್ರೈಟಿಸ್ ಬರಬಹುದು. ಹಾಗಾದ್ರೆ ಈ ರೀತಿಯ ಇಮೋಷನ್ಸ್ಗಳು, ಭಾವನೆಗಳು, ಅತಿಯಾಗಿ ಸ್ಟ್ರೆಸ್ ತಗೊಳ್ಳೋದ್ರಿಂದ ಹೇಗೆ ಮನುಷ್ಯನಿಗೆ ಗ್ಯಾಸ್ಟ್ರೈಟಿಸ್ ಬರುತ್ತೆ ಅಂತ ನೋಡೋದಾದ್ರೆ, ನಾವು ಈಗಾಗ್ಲೇ ಕೇಳಿರ್ಬೋದು ಬಹಳಷ್ಟು ವಿಡಿಯೋಗಳಲ್ಲಿ ಹೊಟ್ಟೆಯನ್ನ ಸೆಕೆಂಡ್ ಬ್ರೈನ್ ಅಂತ ಕರೀತಾರೆ. ಏನಕ್ಕೆ ಅಂತ ಹೇಳಿದ್ರೆ ನಮ್ಮ ಮೆದುಳಿನಲ್ಲಿ ಹೈಪೋಥಾಲಮಸ್ ಮತ್ತು ಪಿಟ್ಯುಟರಿ ಗ್ಲ್ಯಾಂಡ್ ಇಂದ ಹ್ಯಾಪಿ ಹಾರ್ಮೋನ್ಸ್ ಮತ್ತು ಸ್ಟ್ರೆಸ್ ಹಾರ್ಮೋನ್ಸ್ಗಳು ರಿಲೀಸ್ ಆಗುತ್ತೆ. ಸೊ ಈ ಹ್ಯಾಪಿ ಹಾರ್ಮೋನ್ಸ್, ಸ್ಟ್ರೆಸ್ ಹಾರ್ಮೋನ್ಸ್ಗಳು ರಿಲೀಸ್ ಆಗೋದು ನಮ್ಮ ಇಮೋಷನ್ಸ್ ಗಳ ಮೂಲಕ. ಸೊ ನಾವು ತುಂಬಾ ಹ್ಯಾಪಿ ಆಗಿದ್ದಾಗ ನಮ್ಮ ಹ್ಯಾಪಿ ಹಾರ್ಮೋನ್ಸ್ಗಳು ಹೆಚ್ಚು ರಿಲೀಸ್ ಆಗೋದನ್ನ ನೋಡ್ಬೋದು. ಅದೇ ನಾವೇನಾದ್ರೂ ತುಂಬಾ ಸ್ಟ್ರೆಸ್ ಗಳನ್ನ ತಗೊಳ್ಳುವಂಥದ್ದು, ಇಮೋಷನ್ಸ್ ಗಳನ್ನ ಅತಿಯಾದ ಓವರ್ ಇಮೋಷನ್ಸ್ ಗಳನ್ನ ತಗೊಳ್ಳೋದ್ರಿಂದ ಸ್ಟ್ರೆಸ್ ಹಾರ್ಮೋನ್ಸ್ಗಳು ಹೆಚ್ಚಿಗೆ ರಿಲೀಸ್ ಆಗೋದನ್ನ ನಾವು ನೋಡ್ಬೋದು. ಮನುಷ್ಯನ ದೇಹದ ಪ್ರತಿಯೊಂದು ಅಂಗಾಂಗಗಳು ಆರೋಗ್ಯವಾಗಿರ್ಬೇಕು ಅಂತ ಹೇಳಿದ್ರೆ ಹೆಚ್ಚು ಹೆಚ್ಚು ಹ್ಯಾಪಿ ಹಾರ್ಮೋನ್ಸ್ ಗಳನ್ನ ರಿಲೀಸ್ ಮಾಡ್ಕೋಬೇಕಾಗತ್ತೆ. ಸೊ ಅದಕ್ಕಾಗಿ ಏನ್ ಮಾಡ್ಬೇಕು, ನಾವು ಹ್ಯಾಪಿ ಆಗಿರೋದನ್ನ ಅಭ್ಯಾಸ ಮಾಡ್ಬೇಕು. ಅದೇ ಇನ್ನೊಂದು ಕಡೆ ನಾವು ಸ್ಟ್ರೆಸ್ ಹಾರ್ಮೋನ್ಸ್ ಗಳನ್ನ ಹೆಚ್ಚು ರಿಲೀಸ್ ಮಾಡ್ಕೊಂಡಾಗ ಏನಾಗುತ್ತೆ, ಈ ಕಾರ್ಟಿಸಾಲ್ ಅನ್ನುವಂತ ಹಾರ್ಮೋನ್ಸ್ ಹೆಚ್ಚು ರಿಲೀಸ್ ಆಗೋದ್ರಿಂದ ಇದು BP rice ಮಾಡ್ಬೋದು, ಹೊಟ್ಟೆಯಲ್ಲಿ ಗ್ಯಾಸ್ಟ್ರಿಕ್ ಜ್ಯೂಸ್ ಸೆಕ್ರೇಷನ್ ಅನ್ನ ಓವರ್ ಆಗಿ ಸೆಕ್ರೇಟ್ ಮಾಡಬಹುದು, ಇನ್ಸುಲಿನ್ ಹಾರ್ಮೋನ್ ಕೂಡ ಅತಿ ಹೆಚ್ಚಾಗಿ ರಿಲೀಸ್ ಆಗತ್ತೆ. ಸೊ ಇದನ್ನ ಫೈಟ್ ಅಂಡ್ ಫ್ಲೈಟ್ ಮೋಡ್ ಅಂತ ಹೇಳ್ತಾರೆ. ಯಾವಾಗ ನಮ್ಗೆ ಸ್ಟ್ರೆಸ್ ಎದುರಾಗತ್ತೆ ಆವಾಗ ನಮ್ಗೆ ಈ fight and flight mode open up ಆಗತ್ತೆ. ಸೊ ಇದರಿಂದ ಏನಾಗತ್ತೆ, ನಮ್ಗೆ ಹಾರ್ಮೋನ್ಸ್ಗಳು ಬಹಳ ವ್ಯತ್ಯಾಸಗಳಾಗಿ ಕಾರ್ಟಿಸಾಲ್ ರಿಲೀಸ್ ಆಗೋದ್ರಿಂದ ಸೊ ಇನ್ಸುಲಿನ್ ಹಾರ್ಮೋನ್ ಇರ್ಬೋದು ಅಥವಾ BP ಇರ್ಬೋದು, ಇದೆಲ್ಲ ಸಡನ್ ಆಗಿ ರೈಸ್ ಆಗತ್ತೆ. ಸೊ ಅವಾಗ ಏನಾಗುತ್ತೆ, ಸೊ ಇದು ಹೊಟ್ಟೆ ಮೇಲೂ ಪರಿಣಾಮ ಬೀರೋದ್ರಿಂದ ಸೊ ಬೈಲ್ ಜ್ಯೂಸ್ ಆ ಹೊಟ್ಟೆಯಲ್ಲಿ ಓವರ್ ಆಗಿ ಬೈಲ್ ಜ್ಯೂಸ್ ಕೂಡ ಸೆಕ್ರೇಟ್ ಆಗುತ್ತೆ. ಈ ರೀತಿ ಬೈಲ್ ಜ್ಯೂಸ್ ಓವರ್ ಆಗಿ ಸೆಕ್ರೇಟ್ ಆಗೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ಅದೇ ನಾನು ಅವಾಗ್ಲೇ ಹೇಳಿದೆ, ಹೊಟ್ಟೆಯ ಒಳಪದರ ಇರೋಷನ್ ಅಂದ್ರೆ ಗಾಯ ಹುಣ್ಣುಗಳಾಗೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಸೊ ಈ ಗಾಯ ಹುಣ್ಣುಗಳಾದಾಗ ಏನಾಗುತ್ತೆ, ಆಹಾರ ಸರಿಯಾಗಿ ಡೈಜೆಸ್ಟ್ ಆಗೋದಿಲ್ಲ. ಹಾಗಾಗಿ ನಮ್ಮ ಆರೋಗ್ಯವನ್ನು ನಾವು ಕಾಪಾಡ್ಕೋಬೇಕಂದ್ರೆ ನಾವು ಹೆಚ್ಚು ಹ್ಯಾಪಿ ಹಾರ್ಮೋನ್ಸ್ಗಳಾದ ಆಕ್ಸಿಟೋಸಿನ್, ಸೆರೋಟೋನಿನ್, ಎಂಡಾರ್ಫಿನ್, ಡೊಪಮೈನ್ ಈ ರೀತಿ ಹ್ಯಾಪಿ ಹಾರ್ಮೋನ್ಸ್ ಗಳನ್ನ ನಾವು ಹೆಚ್ಚು ರಿಲೀಸ್ ಮಾಡ್ಕೋಬೇಕಾಗತ್ತೆ. ಸೊ ಅದಕ್ಕಾಗಿ ನಾವು ಪ್ರತಿ ಕ್ಷಣ ಪ್ರತಿ ದಿನನೂ ಒಂದು ಹ್ಯಾಪಿ ಮೋಡಲ್ಲಿ ಇರುವಂತ ಅಭ್ಯಾಸವನ್ನು ಮಾಡಿಕೊಳ್ಳೋದು ಸೂಕ್ತ.
ಈ ಸ್ಟ್ರೆಸ್ ಹಾರ್ಮೋನ್ಸ್ಗಳು ಕೆಟ್ಟದು ಅಂತ.
ಅಂತ ಆದ್ಮೇಲೆ ಯಾಕೆ ನಮ್ಮ ದೇಹದಲ್ಲಿ ಇದು ಅವಶ್ಯಕತೆ ಇದೆ ಅಂತ ಬಹಳಷ್ಟು ಜನರಿಗೆ ಕ್ವಶನ್ ಇರ್ಬೋದು. ಆದ್ರೆ ಈ ಸ್ಟ್ರೆಸ್ ಹಾರ್ಮೋನ್ಸ್ ಕೂಡ ಕೆಲವೊಂದು ಸಂದರ್ಭದಲ್ಲಿ ಬಹಳ ಅವಶ್ಯಕತೆ ಇರುತ್ತೆ. ಇದಕ್ಕೊಂದು ಎಕ್ಸಾಂಪಲ್ ಕೊಡ್ತೀನಿ. ಇವಾಗ ನಮ್ಮ ಎದುರಿಗೆ ಒಂದು ಹುಲಿ ಬಂತು ಅನ್ಕೊಳ್ಳಿ. ಸೊ ಹುಲಿ ಬಂದಾಗ ಏನಾಗುತ್ತೆ, ಆಬ್ವಿಯಸ್ಲಿ ನಮ್ಗೆ ಸ್ಟ್ರೆಸ್ ಆಗುತ್ತೆ. ಈ ಸ್ಟ್ರೆಸ್ ಆದಾಗ ಏನಾಗುತ್ತೆ, ನಮ್ಗೆ ಹುಲಿಯಿಂದ ಬಚಾವ್ ಆಗ್ಬೇಕು ಅಂತೇಳಿ ಒಂದು ಫೈಟ್ ಅಂಡ್ ಫ್ಲೈಟ್ ಮೋಡ್ ನಮ್ಮ ಬಾಡಿಯಲ್ಲಿ ಆಕ್ಟಿವೇಟ್ ಆಗುತ್ತೆ. ಸೊ ಈ fight and flight mode activate ಆದಾಗ ಸ್ಟ್ರೆಸ್ ಹಾರ್ಮೋನ್ಸ್ ಅಂದ್ರೆ ಕಾರ್ಟಿಸಾಲ್ ರಿಲೀಸ್ ಆಗುತ್ತೆ. ಈ ಕಾರ್ಟಿಸಾಲ್ ಏನ್ ಮಾಡುತ್ತೆ, ಈಗ ನಮ್ಗೆ ಹುಲಿಯಿಂದ ಬಚಾವ್ ಆಗ್ಬೇಕಲ್ವಾ, ಈಗ ಹುಲಿಯಿಂದ ಬಚಾವ್ ಆಗ್ಬೇಕು ಅಂದ್ರೆ ನಮ್ಗೆ ಬಾಡಿಗೆ ಸ್ಟ್ರೆಂತ್ ಬೇಕು. ಸೊ ಈ ಸ್ಟ್ರೆಂತ್ ಅನ್ನ ದೇಹ ಕೊಡೋದಕ್ಕೋಸ್ಕರ ಈ fight and flight mode on ಆಗುತ್ತೆ. ಸೊ ಈ fight and flight mode on ಆದ ತಕ್ಷಣ ಗ್ಯಾಸ್ಟ್ರಿಕ್ ಜ್ಯೂಸ್ ಓವರ್ ಆಗಿ ಸೆಕ್ರೇಟ್ ಆಗುತ್ತೆ. ಅವಾಗ ಆಹಾರ ಏನಿದೆ ಹೊಟ್ಟೆಯಲ್ಲಿ ಇದ್ದಿದ್ದು ಅದು ಇಮಿಡಿಯೇಟ್ ಆಗಿ ಡೈಜೆಸ್ಟ್ ಆಗುತ್ತೆ, ಅದು ಇಮಿಡಿಯೇಟ್ ಆಗಿ ಗ್ಲೂಕೋಸ್ ಆಗಿ ಪರಿವರ್ತನೆ ಆಗುತ್ತೆ. ಈ ಗ್ಲೂಕೋಸ್ ಅನ್ನ ಮತ್ತೆ ಕೈಕಾಲುಗಳಿಗೆ ನಾವು ಸಪ್ಲೈ ಮಾಡ್ಬೇಕು. ಸೊ ಅವಾಗ ಏನಾಗುತ್ತೆ, BP rice ಆಗುತ್ತೆ. ಸೊ BP rice ಆದಾಗ ರಕ್ತ ಸಂಚಾರ ಹೆಚ್ಚಿಗೆ ಆಗಿ ಸೊ ಬ್ಲಡ್ ಪ್ರೆಷರ್ ಜಾಸ್ತಿ ಆದಾಗ ಕೈಕಾಲುಗಳಿಗೆ ಆಹಾರ ಸಪ್ಲೈ ಆಗುತ್ತೆ. ಆಮೇಲೆ ತಿಂದಿರುವಂತ ಆಹಾರ ಗ್ಲೂಕೋಸ್ ಆಗಿ ಪರಿವರ್ತನೆ ಆಗೋದಕ್ಕೆ ಇನ್ಸುಲಿನ್ ಕೂಡ ಓವರ್ ಆಗಿ ಸೆಕ್ರೆಟ್ ಆಗುತ್ತೆ. ಸೊ ಇದೆಲ್ಲದೂ ಕೂಡ ಮುಖ್ಯವಾಗಿ ಬೇಕಿರುವಂತದ್ದು. ಸೊ ಆ ಒಂದು ಹುಲಿ ಬಂದ ಸಂದರ್ಭದಲ್ಲಿ ಮನುಷ್ಯ ತನ್ನನ್ನು ತಾನು ಬಚಾವ್ ಮಾಡ್ಕೊಳ್ಳೋದಕ್ಕೆ ಸೊ ಇದೆಲ್ಲ ದೇಹದಲ್ಲಿ ನಡೀತಾ ಇರುತ್ತೆ. ಸೊ ಇದು ಯಾವ ಸಂದರ್ಭದಲ್ಲಿ ಅಂದ್ರೆ ಕೆಲವೊಂದು ಪರ್ಟಿಕ್ಯುಲರ್ ಸಂದರ್ಭದಲ್ಲಿ ಇದು ತುಂಬಾನೇ ಅವಶ್ಯಕತೆ ಇದೆ. ಸೊ ಆ ಹುಲಿಯಿಂದ ಬಚಾವ್ ಆಗ್ಬೇಕು ಅಂತ ಹೇಳಿದ್ರೆ ಈ ಕಾರ್ಟಿಸಾಲ್ ರಿಲೀಸ್ ಆಗ್ಲೇಬೇಕು. ಇಲ್ಲ ಅಂದ್ರೆ ಏನಾಗುತ್ತೆ, ನಮ್ಗೆ ಆ ಸ್ಟ್ರೆಸ್ ಅನ್ನೋದು ಇಲ್ಲ ಇದ್ರೆ ನಾವ್ ಅಲ್ಲೇ ನಿಂತ್ಕೊಂಡಿರ್ತೀವಿ ಅಲ್ವಾ. ಸೊ ಹಾಗಾಗಿ ಈ ಸ್ಟ್ರೆಸ್ ಹಾರ್ಮೋನ್ಸ್ಗಳು ಕೆಲವೊಂದು ತುರ್ತು ಸಂದರ್ಭದಲ್ಲಿ ಮನುಷ್ಯ ತನ್ನನ್ನು ತಾನು ಬಚಾವ್ ಮಾಡ್ಕೊಳ್ಳೋದಕ್ಕೋಸ್ಕರ ಇರುವಂತದ್ದು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಈ ಜನರು ಕೆಲವೊಂದು ಸಣ್ಣ ಪುಟ್ಟ ವಿಚಾರಗಳಿಗೂ ಸ್ಟ್ರೆಸ್ ತಗೊಂಡು ಹೆಚ್ಚು ಹೆಚ್ಚು ಸ್ಟ್ರೆಸ್ ಹಾರ್ಮೋನ್ಸ್ಗಳನ್ನು ರಿಲೀಸ್ ಮಾಡ್ಕೊಂಡು ತಮ್ಮನ್ನ ತಾವು ಅಂದ್ರೆ ತಮ್ಮ ಆರೋಗ್ಯವನ್ನು ತಾವೇ ಹಾಳು ಮಾಡ್ಕೊಂತಿದ್ದಾರೆ. ಹಾಗಾಗಿ ಆರೋಗ್ಯ ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ ನಾವು ಅತಿ ಹೆಚ್ಚು ಖುಷಿಯಾಗಿರೋದನ್ನ ಪ್ರತಿನಿತ್ಯ ಒಂದು ಸಣ್ಣ ಪುಟ್ಟ ವಿಚಾರಕ್ಕೂ ಹ್ಯಾಪಿ ಆಗಿರೋದನ್ನ ಅಥವಾ ಖುಷಿ ಪಡೋದನ್ನ ಅಭ್ಯಾಸ ಮಾಡ್ಕೋಬೇಕು. ಸೊ ಇದೆಲ್ಲಾ ಧರ್ಮ ಗ್ರಂಥಗಳಲ್ಲೂ ಹೇಳಿರುವಂತದ್ದು ಉಲ್ಲೇಖ. ಕೆಟ್ಟದನ್ನ ಮಾಡಬಾರ್ದು, ಒಬ್ರಿಗೆ ಇಮೋಷನ್ಸ್ ಗಳನ್ನ ಅತಿ ಹೆಚ್ಚಾಗಿ ಇಟ್ಕೋಬಾರ್ದು, ಚಿಕ್ಕ ಚಿಕ್ಕ ವಿಚಾರಗಳಿಗೆ ಬೇಜಾರು ಮಾಡ್ಕೊಳ್ಳೋದು ಈ ರೀತಿಯನ್ನ ಮಾಡ್ಕೋಬಾರ್ದು ಅನ್ನೋದು ಪ್ರತಿಯೊಂದು ಧರ್ಮ ಗ್ರಂಥಗಳಲ್ಲೂ ಇರುವಂತದ್ದು. ಇದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ಇದೆ. ಸೊ ಯಾವಾಗ ನಾವು ಹೆಚ್ಚು ಸ್ಟ್ರೆಸ್ ಹಾರ್ಮೋನ್ಸ್ ಗಳನ್ನ ರಿಲೀಸ್ ಮಾಡಿದ್ರೆ ಅದು ನಮ್ಮ ದೇಹವನ್ನೇ ಹಾಳು ಮಾಡುವಂಥದ್ದು. ಹಾಗಾಗಿ ಆರೋಗ್ಯ ಚೆನ್ನಾಗಿರ್ಬೇಕು. ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಸ್ ಗಳು ಇಂದ ಹಿಡಿದು ಚಿಕ್ಕ ಪುಟ್ಟ ಕಾಯಿಲೆಗಳಿಗೂ ಮೂಲ ಕಾರಣ ಈ ಸ್ಟ್ರೆಸ್ಸೇ ಆಗಿದೆ. ಹಾಗಾಗಿ ಅದನ್ನ ನಾವು ಮೊದಲು ಬಿಡ್ಬೇಕಾಗತ್ತೆ. ಹಾಗಾಗಿ ಚಿಕ್ಕ ಚಿಕ್ಕ ವಿಷಯದಲ್ಲೂ ಹ್ಯಾಪಿ ಆಗಿರೋದನ್ನ ನಾವು ಅಭ್ಯಾಸ ಮಾಡ್ಕೋಬೇಕು. ಈ ಕಾರಣವನ್ನು ತಿಳ್ಕೊಂಡ್ವಿ, ಇನ್ನು ಪರಿಹಾರವನ್ನು ಯಾವ ರೀತಿ ಮಾಡ್ಕೋಬಹುದು ಅಂತ ನೋಡೋಣ. ಈಗ ಮೊದಲನೇದಾಗಿ ಒಬ್ಬ ಮನುಷ್ಯನ ಆರೋಗ್ಯ ಚೆನ್ನಾಗಿರ್ಬೇಕು, ಅವನು ಹೆಲ್ದಿ ಆಗಿರ್ಬೇಕು ಅಂತ ಹೇಳಿದ್ರೆ ಅವನು ಮುಖ್ಯವಾಗಿ ಫಾಲೋ ಮಾಡ್ಬೇಕಾಗಿರುವಂತದ್ದು ದಿನಚರ್ಯ. ಅಂದ್ರೆ ಆಯುರ್ವೇದದಲ್ಲಿ ದಿನಚರ್ಯವನ್ನ ಹೇಳಲ್ಪಟ್ಟಿದೆ. ಈ ದಿನಚರ್ಯ ಏನಪ್ಪಾ ಅಂತ ಹೇಳಿದ್ರೆ ಬೆಳಗಿಂದ ಸಂಜೆವರೆಗೂ ಅವನ ಆಕ್ಟಿವಿಟೀಸ್ ಯಾವ ರೀತಿ ಇರಬೇಕು, ಅವನ ಆಹಾರ ಯಾವ ರೀತಿ ಇರಬೇಕು ಅನ್ನೋದನ್ನ ಹೇಳಲ್ಪಟ್ಟಿದೆ. ಸೊ ಇದರಲ್ಲಿ ಮೊದಲನೆಯದು ಬ್ರಾಹ್ಮಿ ಮುಹೂರ್ತ ಉತ್ತಿಷ್ಟೆ, ಅಂದ್ರೆ ಬೆಳಗ್ಗೆ ಬೇಗ ಎದ್ದೇಳುವಂತ ಅಭ್ಯಾಸ. ಯಾರು ಬೆಳಗ್ಗೆ ಬೇಗ ಎದ್ದೇಳುವಂತ ಅಭ್ಯಾಸವನ್ನು ಇಟ್ಕೊಂಡಿರ್ತಾರೆ ಅವರಿಗೆ ಜೀರ್ಣಕ್ರಿಯೆ ಚೆನ್ನಾಗಿರುತ್ತೆ, ಅವ್ರದ್ದು ಆರೋಗ್ಯ ಸುಧಾರಣೆ ಕಾಣ್ಬೋದು ನಾವು. ಸೊ ಹಾಗಾಗಿ ಈ ದಿನಚರ್ಯದಲ್ಲಿ ಮೊದಲನೆಯದು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳುವಂತದ್ದು ಯಾಕೆ ಹೇಳಿದ್ದಾರೆ ಅಂತ ಹೇಳಿದ್ರೆ, ನಮ್ಮ ದೇಹದ ಬಯಾಲಜಿಕಲ್ ಕ್ಲಾಕ್ ಅಂತ ಹೇಳ್ತೀವಿ. ನಮ್ಮ ದೇಹ ಈ ನೇಚರ್ ಜೊತೆ ಕನೆಕ್ಟೆಡ್ ಆಗಿದೆ. ಸೊ ನಮ್ಮ ಜೀರ್ಣಕ್ರಿಯೆ ಕೂಡ ಸೂರ್ಯನ ಬೆಳಕಿಗೆ ಹೋಲಿಸ್ತಾರೆ. ಸೊ ಸೂರ್ಯನ ಬೆಳಕು ಬೆಳಗ್ಗೆ ಕಮ್ಮಿ ಇರುತ್ತೆ, ಮಧ್ಯಾಹ್ನದ ಹೊತ್ತಿಗೆ ಜಾಸ್ತಿ ಆಗುತ್ತೆ, ಇನ್ನು ರಾತ್ರಿ ಹೊತ್ತಿಗೆ ಮತ್ತೆ ಕಡಿಮೆ ಆಗುತ್ತೆ. ಸೊ ನಮ್ಮ ಜೀರ್ಣಕ್ರಿಯೆನು ಇದೇ ರೀತಿಯಾಗಿರುವಂತದ್ದು. ಹಾಗಾಗಿ ಸೊ ನಮ್ಮ ಆ ಜೀರ್ಣಕ್ರಿಯೆ ಸರಿಯಾಗಿ ನಡಿಬೇಕು ಅಂತ ಹೇಳಿದ್ರೆ ನಾವು ಬೆಳಗಿಂದ ಆಕ್ಟಿವಿಟೀಸ್ ಅನ್ನ ಸ್ಟಾರ್ಟ್ ಮಾಡ್ಬೇಕು. ಸೂರ್ಯೋದಯಕ್ಕಿಂತ 1 ಗಂಟೆ ಮೊದಲು ನಮ್ಮ ಆಕ್ಟಿವಿಟೀಸ್ ಗಳನ್ನ ಸ್ಟಾರ್ಟ್ ಮಾಡಿದ್ರೆ ಸೊ ನಮ್ಮ ಜೀರ್ಣಕ್ರಿಯೆ ಸರಿಯಾಗಿ ನಡೆಯುತ್ತೆ. ಆಹಾರವನ್ನು ಟೈಮ್ ಟು ಟೈಮ್ ತಗೊಳ್ಳುವಂಥದ್ದು, ಅಂದ್ರೆ ಬೆಳಗಿನ ಟಿಫನ್ ಅನ್ನ 8 ಗಂಟೆಗೆ ತಗೊಂಡು ಸೊ 6 ಗಂಟೆಗಳ ಗ್ಯಾಪ್ ಗಳನ್ನ ಕೊಡ್ಬೇಕಾಗತ್ತೆ ಆಹಾರದ ಮಧ್ಯೆ. ಸೊ ಇದರಿಂದ ಏನಾಗುತ್ತೆ, ಆಹಾರ ಚೆನ್ನಾಗಿ ಜೀರ್ಣ ಆಗೋದಿಕ್ಕೆ ಅನುಕೂಲ ಆಗತ್ತೆ. ಆಯುರ್ವೇದದಲ್ಲಿ ಹಿತಬುಕ್, ಮಿತಬುಕ್, ಋತುಬುಕ್ ಅಂತ ಹೇಳಿದ್ದಾರೆ. ಹಿತವಾಗಿ ತಿನ್ಬೇಕು, ಮಿತವಾಗಿ ತಿನ್ಬೇಕು, ಆಮೇಲೆ ಋತುವಿಗೆ ಅನುಸಾರವಾಗಿ ಆಹಾರವನ್ನು ಸೇವಿಸಬೇಕು ಅಂತ ಹೇಳಲ್ಪಟ್ಟಿದೆ. ಇಲ್ಲಿ ಹಿತಬುಕ್ ಅಂತ ಹೇಳಿದ್ರೆ ನಮ್ಮ ಮನುಷ್ಯನ ದೇಹಕ್ಕೆ ಯಾವ ಆಹಾರ ಸೂಕ್ತ ಅನ್ನೋದನ್ನ ನಾವು ಮೊದಲು ತಿಳ್ಕೊಬೇಕಾಗತ್ತೆ. ಸೊ ಸಾಕಷ್ಟು ವಿಡಿಯೋದಲ್ಲಿ ನಾನು ಆಲ್ರೆಡಿ ಹೇಳಿದ್ದೀನಿ ಸೊ ಈ ಮನುಷ್ಯನ ಆಹಾರ ಯಾವ ರೀತಿ ಇರಬೇಕು ಅಂತೇಳಿ. ಇನ್ನು ಮುಂದಿನ ದಿನಗಳಲ್ಲಿ ಅದ್ರ ಬಗ್ಗೆ ಮತ್ತೆ ಡೀಟೇಲ್ ಆಗಿ ನಾನು ಹೇಳ್ತೀನಿ. ಸೊ ಆಹಾರವನ್ನು ನಾವು ಡಿಸೈಡ್ ಮಾಡ್ಕೋಬೇಕು, ಯಾವುದು ಆರೋಗ್ಯಕ್ಕೆ ಒಳ್ಳೇದು, ಯಾವುದು ಕೆಟ್ಟದು ಅನ್ನೋದನ್ನ. ಸೊ ನಮ್ಗೆ ಆಹಾರ ಒಂದ್ ಸಿಂಪಲ್ ಆಗಿ ನಾನು ಹೇಳೋದಾದ್ರೆ, ನೇಚರ್ ನಮ್ಗೆ ಕೊಡುವಂತ ಎಲ್ಲಾ ಆಹಾರವನ್ನ ನಾನು ದೇಹಕ್ಕೆ ಸೂಕ್ತವಾದ ಆಹಾರ ಅಂತ ಹೇಳಬಲ್ಲೆ. ಹಾಗಾಗಿ ನ್ಯಾಚುರಲ್ ಫುಡ್ಗಳನ್ನ ಆದಷ್ಟು ಸೇವಿಸೋದು ಒಳ್ಳೇದು. ಡೈರಿ ಅಂದ್ರೆ ಹೊರಗಿನ ಜಂಕ್ ಫುಡ್ಸ್ಗಳು ಅಥವಾ ಪ್ಯಾಕೆಟ್ ಫುಡ್ಗಳು, ಈ ತರ ಆಹಾರ ಪದಾರ್ಥಗಳನ್ನು ಆದಷ್ಟು ಕಡಿಮೆ ಮಾಡಿಕೊಳ್ಳೋದು ಒಳ್ಳೇದು. ಇನ್ನು ಮಿತಬುಕ್ ಅಂತ ಹೇಳಿದ್ರೆ ಮಿತವಾಗಿ ತಿನ್ನುವಂಥದ್ದು. ಅಂದ್ರೆ ಆಹಾರ, ಒಬ್ಬ ಮನುಷ್ಯನ ಡೈಜೆಷನ್ ಕೆಪಾಸಿಟಿ ಯಾವ ರೀತಿ ಇದೆ, ಅವನ ಹಸಿವು ಯಾವ ರೀತಿ ಇದೆ ಅನ್ನೋದನ್ನು ನೋಡ್ಕೊಂಡು ತಿಳಿದುಕೊಂಡು ಎಷ್ಟು ಆಹಾರ ದೇಹಕ್ಕೆ ಅವಶ್ಯಕತೆ ಇದೆ ಅಷ್ಟನ್ನು ಮಾತ್ರ ಸೇವಿಸುವಂತ ಅಭ್ಯಾಸವನ್ನು ಮಾಡಿಕೊಳ್ಳುವುದು. ಋತುಬುಕ್ ಅಂತ ಹೇಳಿದ್ರೆ ಋತುವಿಗನುಸಾರವಾಗಿ ಆಹಾರ ಪದಾರ್ಥಗಳನ್ನ ಸೇವಿಸುವುದು. ಅಂದ್ರೆ ಯಾವ್ಯಾವ ಋತುಗಳಲ್ಲಿ ಅಂದ್ರೆ ಸೀಸನ್ ಅಲ್ಲಿ ಹಣ್ಣು ತರಕಾರಿಗಳು ಬೆಳೆಯುತ್ತವೆ, ಆ ರೀತಿಯ ಆಹಾರ ಪದಾರ್ಥಗಳನ್ನ ಆ ಸಂದರ್ಭದಲ್ಲಿ ಆ ಸಮಯದಲ್ಲಿ ತಿನ್ನುವಂಥದ್ದು. ಸೊ ಇದನ್ನು ಋತುಬುಕ್ ಅಂತ ಹೇಳ್ತೀವಿ. ಇನ್ನು ನಮ್ಮ ನಿತ್ಯ ಬಳಕೆಯಲ್ಲಿರುವ ಸಾಂಬಾರ ಪದಾರ್ಥಗಳಾದ ಮೆಂತೆ, ಜೀರಿಗೆ, ಸೋಂಪು, ಕೊತ್ತಂಬರಿ, ಅಜ್ವಾಯಿನ ಅತ್ಯಂತ ಪರಿಣಾಮಕಾರಿಯಾಗಿ ಗ್ಯಾಸ್ಟ್ರಿಕ್ ಸಮಸ್ಯೆಗೆ ಪರಿಹಾರವನ್ನು ಕೊಡುತ್ತದೆ.
ಹಾಗಾಗಿ ಯಾವ್ದಾದರೂ 3 ತರದ ಸಾಂಬಾರ ಪದಾರ್ಥಗಳನ್ನ ಈಕ್ವಲ್ ಕ್ವಾಂಟಿಟಿಯಲ್ಲಿ ತಗೊಂಡು ಹುರಿಯದೆ ಪುಡಿ ಮಾಡಿಟ್ಟುಕೊಳ್ಳಬೇಕು. ಇದರಲ್ಲಿ ಅರ್ಧ ಚಮಚದಷ್ಟು ಪುಡಿಯನ್ನ ಬಿಸಿನೀರಿನಲ್ಲಿ ಹಾಕಿ ಬೆಳಗ್ಗೆ ಖಾಲಿ ಹೊಟ್ಟೆಗೆ ಸೇವಿಸ್ತಾ ಬಂದ್ರೆ ಗ್ಯಾಸ್ಟ್ರೈಟಿಸ್ಗೆ ಉತ್ತಮ ಪರಿಹಾರವನ್ನು ಕೊಡುತ್ತದೆ. ಅತಿಯಾದ ಸ್ಟ್ರೆಸ್ ಮತ್ತು ಮಾನಸಿಕ ಒತ್ತಡವನ್ನ ಕಡಿಮೆ ಮಾಡಿಕೊಳ್ಳಲು ಯೋಗ, ಧ್ಯಾನ, ಪ್ರಾಣಾಯಾಮ ಮತ್ತು ಇಷ್ಟಪಡುವಂತ ಕೆಲಸ ಕಾರ್ಯಗಳಲ್ಲಿ ತೊಡಗುವಂಥದ್ದು, ಅಂದ್ರೆ ಮ್ಯೂಸಿಕ್ ಕೇಳುವುದು, ಆಕ್ಟಿವಿಟೀಸ್ಗಳಲ್ಲಿ ತೊಡಗುವಂಥದ್ದು, ಹವ್ಯಾಸಗಳನ್ನು ಬೆಳೆಸಿಕೊಳ್ಳುವಂಥದ್ದು ಒಳ್ಳೆಯದು. ರಾತ್ರಿ ಆದಷ್ಟು ಬೇಗನೆ ಊಟ ಮಾಡಿ ಬೇಗನೆ ಮಲಗುವಂತ ಅಭ್ಯಾಸವನ್ನು ಮಾಡಿಕೊಳ್ಳುವುದು ಉತ್ತಮ. ಸೊ ಊಟ ಮತ್ತು ನಿದ್ದೆಗೆ ಮಿನಿಮಮ್ 1 to 2 hours gap ತೆಗೆದುಕೊಳ್ಳುವುದು ಒಳ್ಳೆಯದು. ನೆಲದ ಮೇಲೆ ಪದ್ಮಾಸನದಲ್ಲಿ ಕುಳಿತು ಆಹಾರವನ್ನು ಸೇವಿಸುವುದರಿಂದ ಆಹಾರ ಚೆನ್ನಾಗಿ ಜೀರ್ಣವಾಗುವುದಕ್ಕೆ ಅನುಕೂಲವಾಗುತ್ತದೆ. ಸೊ ಯಾರಿಗಾದರೂ ಆರೋಗ್ಯ ಸಮಸ್ಯೆ ಇಲ್ಲದೆ ಇದ್ರೆ ಅಥವಾ ಕೈಕಾಲು ಗಂಟು ನೋವಿನ ಸಮಸ್ಯೆ ಇಲ್ಲದೆ ಇರುವವರು ಈ ಅಭ್ಯಾಸವನ್ನು ಮಾಡಿಕೊಳ್ಳಬಹುದು. ಊಟ ಮಾಡುವಾಗ ಮೈಂಡ್ಫುಲ್ ಈಟಿಂಗ್ ತುಂಬಾನೇ ಮುಖ್ಯವಾಗಿರುತ್ತೆ. ಸೊ ಈ ಮೈಂಡ್ಫುಲ್ ಈಟಿಂಗ್ ಅಂತ ಹೇಳಿದ್ರೆ ಒಂದೇ ಕಡೆ ಅಂದ್ರೆ ಆಹಾರದ ಕಡೆ ಗಮನವನ್ನು ಇಟ್ಟುಕೊಂಡು ಆಹಾರವನ್ನು ತಿನ್ನುವಂಥದ್ದು. ಅಂದ್ರೆ ಇವಾಗ ತುಂಬಾ ಜನ ಮೊಬೈಲ್ ಟಿವಿ ಇಟ್ಕೊಂಡು ಆಹಾರ ತಿನ್ನುವಂಥದ್ದು ನೋಡಿರ್ಬೋದು, ಏನೇನೋ ಯೋಚನೆಗಳನ್ನ ಮಾಡ್ಕೊಂಡು ಆಹಾರ ತಿನ್ನೋದು ನೋಡ್ತಾ ಇರ್ಬೋದು. ಸೊ ಇದರಿಂದ ಏನಾಗುತ್ತೆ, ಆಹಾರದ ಕಡೆ ಗಮನ ಇಲ್ಲದೆ ಇದ್ದಾಗ ಆಹಾರ ದೇಹಕ್ಕೆ ಡೈಜೆಷನ್ ಆಗೋದಿಲ್ಲ. ಹಾಗಾಗಿ ಆಹಾರ ದೇಹದಲ್ಲಿ ಚೆನ್ನಾಗಿ ಜೀರ್ಣ ಆಗ್ಬೇಕು ಅಂತ ಹೇಳಿದ್ರೆ ಅಥವಾ ಗ್ಯಾಸ್ಟ್ರಿಕ್ ಸಮಸ್ಯೆ ಬರಬಾರ್ದು ಅಂತ ಹೇಳಿದ್ರೆ ಸೊ ಆಹಾರದ ಕಡೆ ಊಟ ಮಾಡ್ಬೇಕಾದ್ರೆ ಆಹಾರದ ಕಡೆ ಗಮನ ಇರ್ಲೇಬೇಕು. ಇನ್ನು ಬಹಳಷ್ಟು ಜನ ವೈದ್ಯರ ಸಲಹೆ ಇಲ್ಲದೆ ಅಸಿಡಿಟಿ, ಗ್ಯಾಸ್ಟ್ರಿಕ್ ಮಾತ್ರೆಗಳನ್ನ ತಂದು ತಿನ್ನುವಂತ ಅಭ್ಯಾಸವನ್ನು ಹೊಂದಿರ್ತಾರೆ. ಸೊ ಈ ರೀತಿ ಏನಾದ್ರು ನೀವು ತಪ್ಪು ಮಾಡ್ತಾ ಇದ್ರೆ ಖಂಡಿತ ಅದನ್ನ ಮೊದಲು ನಿಲ್ಲಿಸಿ. ಯಾಕಂತ ಹೇಳಿದ್ರೆ ಈ ರೀತಿ ವೈದ್ಯರ ಸಲಹೆ ಇಲ್ಲದೆ ಮಾತ್ರೆಗಳನ್ನ ನುಂಗ್ತಾ ಇದ್ರೆ ಅದರಿಂದನೂ ಕೂಡ ಆರೋಗ್ಯ ಸಮಸ್ಯೆ ಬರಬಹುದು. ಆಯುರ್ವೇದದಲ್ಲಿ ಗ್ಯಾಸ್ಟ್ರೈಟಿಸ್ಗೆ ಬಹಳಷ್ಟು ಶಮನೌಷಧಿಗಳನ್ನ ಹೇಳಲಾಗಿದೆ. ಸೊ ಯಾರಿಗೆಲ್ಲ ಸಮಸ್ಯೆ ಇದೆ ಅವರು ಖಂಡಿತ ಆಯುರ್ವೇದ ಚಿಕಿತ್ಸೆಗಳನ್ನ ತೆಗೆದುಕೊಳ್ಳಬಹುದು. ಸೊ ಪೇಷಂಟ್ ಬಂದಾಗ ನಾವು ಅವರ ಲಕ್ಷಣಗಳನ್ನ ಮನಗಂಡು ಅವರಿಗೆ ಯಾವ ರೀತಿ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದೆ ಅಂತ ನಾವು ಕಂಡುಕೊಂಡು ಅಂತವರಿಗೆ ಸೂಕ್ತ ಚಿಕಿತ್ಸೆಗಳನ್ನ ಕೊಡಲಾಗುವುದು. ಈ ರೀತಿ ಆಹಾರ, ವಿಹಾರ ಮತ್ತು ವಿಚಾರದಲ್ಲಿ ಆಗಿರುವಂತ ಸಮಸ್ಯೆಗಳನ್ನ ಸರಿಪಡಿಸಿಕೊಂಡು ಆಯುರ್ವೇದ ಚಿಕಿತ್ಸೆಯಲ್ಲಿ ಹೇಳಿರುವಂತ ಕೆಲವೊಂದು ಶಮನೌಷಧಿಗಳ ಜೊತೆಗೆ ನಾವು ಈ ಆಸಿಡಿಟಿ ಮತ್ತು ಗ್ಯಾಸ್ಟ್ರೈಟಿಸ್ ಇಂದ ಸಂಪೂರ್ಣವಾಗಿ ಪರಿಹಾರವನ್ನು ಕಾಣಬಹುದು. ಇವತ್ತಿನ ಸಂಚಿಕೆ ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೊಂಡಿದ್ದೀನಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಮಾಹಿತಿಯೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.